ಚಿತ್ರದುರ್ಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರನ್ನು ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ನಗರ ಸಂಚಾಲಕರಾದ ಜಿ.ಎನ್. ನಾಗೇಂದ್ರ ಅವರು ಭೇಟಿ ಮಾಡಿ ಬೆಂಬಲ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಜಿ.ಎನ್. ನಾಗೇಂದ್ರ ಅವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಪಾರದರ್ಶಕ ಆಡಳಿತದಿಂದ ಬಡತನ ರೇಖೆಯಿಂದ ಇಪ್ಪತ್ತೈದು ಕೋಟಿ ಜನರು ಆರ್ಥಿಕವಾಗಿ ಮೇಲೆ ಬಂದಿದ್ದಾರೆ.
ಚುನಾವಣೆ ನಡೀತಾ ಇದೆ. ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದಿಂದ ಕಾರಜೋಳ ಅಭ್ಯರ್ಥಿಯಾಗಿದ್ದಾರೆ. ನೀವು ಮನೆ ಮನೆ ಪ್ರಚಾರ ಮಾಡಿದ್ರಿ, ಏನು ಹೇಳ್ತೀರಾ ಸರ್?
ಹೌದು ಸರ್, ಚಿತ್ರದುರ್ಗದಲ್ಲಿ ಅಭ್ಯರ್ಥಿ ಆಗಿದ್ದ ಕಾರಜೋಳ ಅವರಿಗೆ ನನ್ನ ಅಭಿನಂದನೆಗಳು. ಕಾರಜೋಳ ಅಂದರೆ ಸರ್, ಅವರು ಒಳ್ಳೆ ವ್ಯಕ್ತಿ. ಆ ವ್ಯಕ್ತಿ ಪ್ರಕಾರವಾಗಿ ಮಾಡಿದ್ರೆ ಇನ್ನೂ ನಮಗೆ ಒಳ್ಳೇದಾಗುತ್ತಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಸರ್, ಇಡೀ ದೇಶದಲ್ಲಿ ಒಂದು ಕಡೆ ಬಿ ಜೆ ಪಿ, ಒಂದು ಕಡೆ ಜೆ ಡಿ ಎಸ್ಸು, ಒಂದು ಕಡೆ ಕಾಂಗ್ರೆಸ್ ಮುಖಂಡರನ್ನ ಬೆಂಬಲಿಸ್ತಾ ಇದ್ದೀರಾ. ಈ ಕಡೆ ಕೋಲಾರ ಭಾಗದಲ್ಲಿ ಗೌತಮ್ ಬೆಂಬಲಿಸ್ತಾ ಇದ್ದೀರಾ, ಚಿತ್ರದುರ್ಗ ಭಾಗದಲ್ಲಿ ಬಿ ಜೆ ಪಿ ಮುಖಂಡರ ಕಾರಜೋಳ ಅವ್ರು ಬೆಂಬಲಿಸ್ತಾ ಇದ್ದೀರಾ. ಇಲ್ಲಿ ಎಲ್ಲೋ ಒಂದು ಕಡೆ ಪಕ್ಷ ಪಕ್ಷದ ಪರವಾಗಿನಾ ಇಲ್ಲಾಂದ್ರೆ ವ್ಯಕ್ತಿ ಪರವಾಗಿ ಮಾಡ್ತಾ ಇದ್ದೀರಾ ನೀವು?
ಸರ್, ನಾನು ಪಕ್ಷ ಪ್ರಕಾರವಾಗಿ ನಾನು ಯಾವತ್ತೂ ಮಾತಾಡಿಲ್ಲ, ಯಾವತ್ತೂ ನೋಡ್ತಾ ಇಲ್ಲ ಸರ್. ವ್ಯಕ್ತಿಗಳ ಪ್ರಕಾರವಾಗಿ ನಾನು ಮಾತಾಡಿದ್ರು ಮಾತಾಡಿದೆ. ಇವತ್ತು ಕೂಡ ನಾನು ಹೋಗಿ ಬಂದಿದ್ದೀನಿ ಕಾಂಗ್ರೆಸ್ ಅವ್ರ ಪ್ರಕಾರವಾಗಿ ಹೇಮಂತ್ ಅವ್ರದ್ದಂತ ಅವ್ರ ಹತ್ರ ಹೋಗ್ಬಿಟ್ಟು ನಾನು ಅವ್ರನ್ನ ಮೀಟಾಗಿ ಬಂದಿದ್ದೀನಿ. ಮತ್ತು ಬಿ ಜೆ ಪಿಯವರು ಕೂಡ ಮೀಟ್ ಆಗಿದ್ದೀನಿ. ಯಾ ಮತ್ತು ಜೆ ಡಿ ಎಸ್ ಕೂಡ ಮೀಟ್ ಆಗಲಿಲ್ಲ, ಮೀಟ್ ಆಗ್ತೀನಿ. ಯಾಕಂದರೆ ವ್ಯಕ್ತಿಗಳು ಬೇಕು ನಮಗೆ, ವ್ಯಕ್ತಿಗಳು ಬೇಕು, ಅವ್ರ ಮನಸ್ತತ್ವಗಳನ್ನು ನೋಡ್ಕೋಬೇಕು. ನಾಳೆ ನಾನು ಮಾಡೋ ಕೆಲಸಗಳ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಅದರಿಂದನೇ ನಾನು ಇದೆಲ್ಲ ಒಂದು ವ್ಯವಸ್ಥೆಗೆ ನಾನು ಕಾರಣ ಆಗ್ತಾಯಿದ್ದೀನಿ ಅಷ್ಟೇ ತನಕ. ನನಗೆ ಪಾರ್ಟಿಗಳು ನಾನು ಈಗಲೂ ಅಲ್ಲ, ನಾಳೆನೂ ಅಲ್ಲ, ನನಗೆ ಪಾರ್ಟಿಗಳು ವ್ಯತ್ಯಾಸ ನಾನು ಇಟ್ಕೊಳ್ಳೋದಿಲ್ಲ. ನನಗೂ ಅವರು ವ್ಯತ್ಯಾಸ ಏನಂದರೆ ಯಾವ ಯಾವ ಕೆಲಸಗಳು ಮಾಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ ತನಕ. ಇದೊಂದು ಪಾರ್ಟಿಗಳು ಅವ್ರವರು ಬೆಂಬಲಿಸೋದು ಅವ್ರವ್ರ ಮೇಲೆ ಬೀಳುತ್ತೆ. ನಾನು ಹೋಗೋದು, ಮೀಟ್ ಆಗೋದು, ಒಂದು ಅಭಿನಂದನೆಗಳು ಹೇಳೋದು, ಅದೊಂದು ನನ್ನ.